Tamil ಭಾಷೆಯಲ್ಲಿ ಸಹಿ ಮಾಡಿ ಎಂದು ಪ್ರಧಾನಿ ಮೋದಿ ಹೇಳಿದ್ದು ಯಾಕೆ?
कम से कम tamil भाषा में अपनी signature तो करो।
ಹಿಂದಿ ಹೇರಿಕೆ ಎಂಬ ಪದವನ್ನೇ ಬಳಸದೆ ತಮಿಳುನಾಡಿನ dmk ನಾಯಕರಿಗೆ ಚಾಟಿಯೇಟು ಬೀಸಿದರ ಪ್ರಧಾನಿ ಮೋದಿ?
tamilnadu के कुछ नेताओं की चिट्ठियां जब मेरे पास आती है, कभी भी कोई नेता tamil भाषी में signature नहीं करता है।
ಮಾತೃಭಾಷೆಯಲ್ಲೇ ಸಹಿ ಎಂಬ ಹೊಸ ವಿಚಾರವನ್ನ ಜನತೆಯ ಮುಂದಿಟ್ಟರ narendramodi. ನಾನು ಪ್ರಧಾನಮಂತ್ರಿಯಾದ ನಂತರ dmk ನಾಯಕರಿಂದ ಬರುವಂತಹ ಪತ್ರಗಳನ್ನು ನೋಡ್ತಾ ಇದ್ದೇನೆ. ಒಂದೇ ಒಂದು ಪತ್ರದಲ್ಲಿ ಕೂಡ tamil ಭಾಷೆಯಲ್ಲಿ ಸಹಿ ಇರಲ್ಲ. ಕನಿಷ್ಠ ಪಕ್ಷ ಪತ್ರಗಳಲ್ಲಿ ಆದರೂ tamil ಭಾಷೆಯಲ್ಲಿ ಸಹಿ ಮಾಡಬೇಕು ಅಂತ ಹೇಳಿ ಪ್ರಧಾನಮಂತ್ರಿ narendramodi ತಮಿಳುನಾಡಿನ ರಾಮೇಶ್ವರಂನಲ್ಲಿ ಹೇಳಿದ್ದಾರೆ. ನಿನ್ನೆ ರಾಮೇಶ್ವರಂನಲ್ಲಿ 8,300 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾರ್ಯಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದ ನಂತರ ಮಾತನಾಡಿದ narendramodi ಅವರು ಹಿಂದಿ ಹೇರಿಕೆ ಎಂಬ ಪದವನ್ನೇ ಬಳಸದೆ ತಮಿಳಿನಲ್ಲಿ ಸಹಿ ಮಾಡಿ ಎಂದು ಹೇಳುವ ಮೂಲಕ ತಮಿಳುನಾಡಿನ dmk ನಾಯಕರಿಗೆ ಚಾಟಿಯೇಟು ಕೊಟ್ಟಿದ್ದಾರೆ. ಬಡವರು ಉನ್ನತ ಶಿಕ್ಷಣವನ್ನು ಪಡೆಯುವಂತಾಗಬೇಕು ಅಂತ ಹೇಳಿ ಅವರು ಹೇಳಿದ್ದಾರೆ. ಮಾತೃಭಾಷೆಯಲ್ಲಿ ಸಹಿ ಮಾಡಿ ಎನ್ನುವ ಮೂಲಕ ಹೊಸ ವಿಚಾರವನ್ನು ಮುಂದಿಟ್ಟರ ಪ್ರಧಾನಿ. ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ತಮಿಳುನಾಡಿನಲ್ಲಿ ಹಿಂದಿ ಹೇರಿಕೆ ನಿಲ್ಲಬೇಕು, ಪ್ರಾದೇಶಿಕ ಭಾಷೆಗೆ ಪ್ರಾಧಾನ್ಯತೆ ನೀಡಬೇಕು ಎಂದು ಅನೇಕ ಭಾಷಾ ಹೋರಾಟಗಾರರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ರಾಜಕೀಯ ನಾಯಕರು ಕೂಡ ರಾಜಕೀಯ ಕಾರಣಕ್ಕೆ ಇದಕ್ಕೆ ಬೆಂಬಲವನ್ನ ನೀಡ್ತಾರೆ. ಆದರೆ ಮಾತೃಭಾಷೆಯಲ್ಲಿ ಸಹಿ ಹಾಕಬೇಕು ಎಂದು ಅವರಿಗೆ ಅನ್ನಿಸುವುದೇ ಇಲ್ಲ. ಬೆರಳೆಣಿಕೆಯಷ್ಟು ಮಂದಿ ಮಾತ್ರ ಮಾತೃಭಾಷೆಯಲ್ಲಿ ಸಹಿ ಹಾಕ್ತಾರೆ. ಪ್ರಧಾನಿಯವರು ಮಾತೃಭಾಷೆಯಲ್ಲಿ ಸಹಿ ಮಾಡಬೇಕೆಂದು ಹೇಳುವ ಮೂಲಕ ದೇಶದ ಜನರ ಮುಂದೆ ಹೊಸ ವಿಚಾರವನ್ನು ಮುಂದಿಟ್ಟಿದ್ದಾರೆ. ಇದನ್ನ ಎಲ್ಲರೂ ಪಾಲಿಸಿದರೆ ಮಾತೃಭಾಷೆಯ ಉಳಿವಿಗೆ ಒಂದಷ್ಟು ಕೊಡುಗೆ ನೀಡಿದಂತಾಗುತ್ತೆ. ಇತ್ತೀಚೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಾನ್ಯ ಸರಸಂಘ ಚಾಲಕರು ಕೂಡ ಈ ವಿಷಯವನ್ನ ವೋಕಲ್ ಆಗಿ ಹೇಳುತ್ತಿದ್ದಾರೆ ಅನ್ನೋದು ನಾವಿಲ್ಲಿ ಉಲ್ಲೇಖ ಮಾಡಬೇಕಾದಂತಹ ಸಂಗತಿ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಹೊಸ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.